ಭಾರತದ Director General of Military Operations ಪಾಕಿಸ್ತಾನದ Director General of Military Operations ಜೊತೆಗೆ ಹಾಟ್ಲೈನ್ನಲ್ಲಿ ಮಾತಾಡ್ತಾರೆ. ಮಧ್ಯಾಹ್ನಕ್ಕೆ ನಿಗದಿಯಾಗಿತ್ತು ಈ ಮಾತುಕತೆ. ಏನೋ ಟೆಕ್ನಿಕಲ್ ಗ್ಲಿಚ್ ಇದ್ದಂಗಿದೆ, ತಾಂತ್ರಿಕ ಸಮಸ್ಯೆ ಇದೆಯಂತೆ ಹಾಟ್ಲೈನ್ನಲ್ಲಿ. ಸಂಜೆ ಐದು ಗಂಟೆಗೆ ನಿಗದಿಯಾಗಿದೆ. ಆಪರೇಷನ್ ಸಿಂಧೂರ ಶುರುವಾಗಿದ್ದು ಏಳನೇ ತಾರೀಕು ಮಧ್ಯರಾತ್ರಿ. ಹತ್ತನೇ ತಾರೀಕು ಭಾರತದ ಡಿಜಿಎಂಒಗೆ ಪಾಕಿಸ್ತಾನದ DGMO hotline ಮೂಲಕ ಮಾತನಾಡಿ ಕದನ ವಿರಾಮದ ಪ್ರಸ್ತಾಪ ಮಾಡಿದ್ರು. ಹತ್ತನೇ ತಾರೀಕು ಸಂಜೆ ಐದು ಗಂಟೆಗೆ, ಐದು ಗಂಟೆಯಿಂದ ಕದನ ವಿರಾಮ ಜಾರಿಗೆ ಬಂತು. ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಹಾಟ್ಲೈನ್ ಕಾಲ್ ಆಗಿದ್ದು D G M O to D G M O ಮಾತುಕತೆಯಾಗಿದೆ. ಮೂರು ಗಂಟೆ ಮೂವತ್ತೈದು ನಿಮಿಷ ಹತ್ತನೇ ತಾರೀಕು. ಐದು ಗಂಟೆಯಿಂದ ಕದನ ವಿರಾಮ ಜಾರಿಗೊಳಿಸುವ ನಿರ್ಧಾರಕ್ಕೆ ಆ ಹಾಟ್ಲೈನ್ ಮಾತುಕತೆಯಲ್ಲಿ ಬಂದರು. ಅವತ್ತೇ ರಾತ್ರಿ ಪಾಕಿಸ್ತಾನದಿಂದ ಕದನ ವಿರಾಮದ ಗಂಭೀರ ಉಲ್ಲಂಘನೆಯಾಗಿದೆ. ಭಾರತದ ಪಡೆಗಳು ಅದಕ್ಕೆ ಏನು ಉತ್ತರ ಕೊಡಬೇಕೋ ಕೊಟ್ಟು. ಹತ್ತನೇ ತಾರೀಖೇ ನಿರ್ಧಾರ ಆಗಿತ್ತು. ಹನ್ನೆರಡನೇ ತಾರೀಕಿಗೆ ಇನ್ನೊಂದು ಡಿ ಜಿ ಎಂ ಒ ಮಾತುಕತೆ ಅಂತ. ಎಲ್ಲವೂ ಹಾಟ್ಲೈನ್ನಲ್ಲಿ ನಡೀತವೆ. ಕಾಶಿಫ್ ಅಬ್ದುಲ್ಲಾ ಪಾಕಿಸ್ತಾನದ Director General of Military Operations, Rajesh Gavai ಭಾರತದ Director General of Military Operations, ಇಬ್ಬರ ಮಧ್ಯದ ಮಾತುಕತೆ. ಸದಾಕಾಲ ಹಾಟ್ಲೈನ್ ಇರುತ್ತೆ. ಪ್ರತಿ ಮಂಗಳವಾರ D G M O to D G M O ವಾರಕ್ಕೊಂದು ಸಲ, ಏನೂ ಇರದೇ ಹೋದರೂ ಕೂಡ ಉಭಯ ಕುಶಲೋಪರಿ ಸಾಂಪ್ರತ ಅನ್ನುವಂತೆ ಪ್ರತಿ ಮಂಗಳವಾರ ಡಿ ಜಿ ಎಂ ಒ ಇಂದ ಡಿ ಜಿ ಎಂ ಒಗೆ ಮಾತುಕತೆಯಾಗುತ್ತೆ.
ಗಡಿಯಲ್ಲಿನ ವಾತಾವರಣದ ಚರ್ಚೆಯಾಗತ್ತೆ. ಎಲ್ಲಾದರೂ ಸೀಸ್ ಫೈರ್ ಉಲ್ಲಂಘನೆ ಆಗಿದ್ದರೆ ಎರಡೂ ಕಡೆಯಿಂದ ಅದಕ್ಕೆ ಅಬ್ಜೆಕ್ಷನ್ಗಳನ್ನು ರೇಸ್ ಮಾಡ್ತಾರೆ. ಪ್ರತಿ ಮಂಗಳವಾರ ನಡೆಯುತ್ತೆ. ವಿಶೇಷ ಸನ್ನಿವೇಶಗಳಲ್ಲಿ ಮೊದಲೇ ಹೇಳಿ ಅಪಾಯಿಂಟ್ಮೆಂಟ್ ತಗೊಂಡು ಕರೆಗಳನ್ನು ಮಾಡ್ತಾರೆ. ವಿಶೇಷ ಸನ್ನಿವೇಶಗಳಲ್ಲಿ ಆಪರೇಷನ್ ಸಿಂಧೂರದ ಆರಂಭ ವಿಶೇಷ ಸನ್ನಿವೇಶವಾಗಿತ್ತು. ಆದ್ದರಿಂದ ಹತ್ತನೇ ತಾರೀಖು ಫೋನ್ನಲ್ಲಿ ಮಾತಾಡೋದು, ಹಾಟ್ಲೈನ್ನಲ್ಲಿ ಮಾತಾಡೋದು. ಇವತ್ತು ಸೋಮವಾರ, ಇದು ಕೂಡ ವಿಶೇಷನೇ. ಅದರ್ವೈಸ್ ಪ್ರತಿ ಮಂಗಳವಾರ ಮಾತುಕತೆ ಆಗುತ್ತೆ. ನನ್ನ ಕೊಲೀಗ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಎಂಟು ಗಂಟೆಗೆ ದೇಶವನ್ನುದ್ದೇಶಿಸಿ ಪ್ರಧಾನಿ ಮಾತು, ಯಾವುದ್ರ ಬಗ್ಗೆ ಮಾತಾಡಬಹುದು ಅನ್ನೋದೇನು ಕುತೂಹಲ ಇಲ್ಲ, ಆಪರೇಷನ್ ಸಿಂಧೂರದ ಬಗ್ಗೆನೇ ಇರುತ್ತೆ. ಬಿಹಾರದ ಭಾಷಣ ಬಿಟ್ಟರೆ ಅದಾದ ನಂತರ ಭಯೋತ್ಪಾದನೆಯ ಪೋಷಕರಿಗೆ ನೆಲೆ ಇಲ್ಲದೆ ಇರೋ ಹಂಗೆ ಮಾಡ್ತೀವಿ ಅಂತ ಮಾತನಾಡಿದ ನಂತರ ಮತ್ತು ಮಾತಾಡಿಲ್ಲ ಮೋದಿ.
ಅಜಿತ್, ಆಪರೇಷನ್ ಸಿಂಧೂರ್ ಆರಂಭ ಆದ ನಂತರ ನಿನ್ನೆಯ ಡಿ ಜಿ ಎಮ್ ಒಗಳ ಪತ್ರಿಕಾಗೋಷ್ಠಿಯವರೆಗೆ ಸಾಕಷ್ಟು ಬೆಳವಣಿಗೆಗಳು ನಡೆದಿವೆ. ಡಿ ಜಿ ಎಮ್ ಒ ಪತ್ರಿಕಾಗೋಷ್ಠಿ ಕೂಡ ಪ್ರಮುಖವಾಗಿ ಕೆಲ ನರೇಟಿವ್ ಏನು ಸೆಟ್ ಆಗ್ತಾ ಇತ್ತು ಅದನ್ನು ಬರ್ಸ್ಟ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಪ್ರಯತ್ನದ ಭಾಗವಾಗಿ, ಯಾಕಂದರೆ ಅಮೇರಿಕಾದ ಎದುರುಗಡೆ ಭಾರತ ಮಂಡಿಯೂರ್ತು ಅಂತಕ್ಕಂಥ ಒಂದು ನರೇಟಿವ್, ಜೊತೆ ಜೊತೆಗೆ ಪಾಕಿಸ್ತಾನದ ಜೊತೆಗಿನ ಯುದ್ಧವನ್ನು ತಾತ್ಕಾಲಿಕವಾಗಿ ಈಗ ನಿಲ್ಲಿಸ್ತಕ್ಕಂಥ ಅಗತ್ಯ ಇರಲಿಲ್ಲ, ಇನ್ನಷ್ಟು ಭಾರತ ಪಾಕಿಸ್ತಾನದ ಮೇಲೆ ಡ್ಯಾಮೇಜನ್ನು ಇನ್ಫ್ಲಿಕ್ಟ್ ಮಾಡುವ ಅವಕಾಶ ಇತ್ತು ಅಂತಕ್ಕಂಥ ಎರಡು ನರೇಟಿವ್ಗಳ ಬಗ್ಗೆ ದೇಶದಲ್ಲೇ ಚರ್ಚೆ ಆಗ್ತಾ ಇದೆ.
ಎಸ್,
It's not a political discussion.
ಹೌದು ಹೌದು, S,
ಜನಸಾಮಾನ್ಯರಲ್ಲಿ, ಯಾಕಂದರೆ ಸೋಷಿಯಲ್ ಮೀಡಿಯಾ ಇರುವ ಕಾರಣದಿಂದ ಆ ಚರ್ಚೆ ಇಡೀ ದೇಶದಾದ್ಯಂತ ನಡೆದಿದೆ. ಹೀಗಾಗಿ ಅದರ ಬಗ್ಗೆ ಪ್ರಧಾನಮಂತ್ರಿಗಳು ಏನು ಹೇಳ್ತಾರೆ ನನಗನ್ಸುತ್ತೆ ನೋಡಿ, ಇಡೀ ಬೆಳವಣಿಗೆಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಐದು ಗಂಟೆ ಇಪ್ಪತ್ತೈದು ನಿಮಿಷದ ಟ್ವೀಟ್ ಏನಿತ್ತು ಅದು ಸಾಕಷ್ಟು ಕನ್ಫ್ಯೂಷನನ್ನು ಭಾರತದಲ್ಲೂ ಕೂಡ ಕ್ರಿಯೇಟ್ ಮಾಡಿದೆ.
ಹ್ಞೂ ಹ್ಞೂ ಕ್ರಿಯೇಟ್ ಮಾಡ್ತಾ, ಹೌದು ಹೌದು, ಹ್ಞೂ
ಯಾಕಂದರೆ ಮಾತುಕತೆಗೆ ಫೆಸಿಲಿಟೇಟ್ ಮಾಡೋದು ಬೇರೆ, ಮಾತುಕತೆ ಮೀಡಿಯೇಟ್ ಮಾಡೋದು ಬೇರೆ.
ಹ್ಞೂ ಹ್ಞೂ ಹ್ಞೂ
ಈಗ ಎರಡು ದೇಶಗಳು ಯುದ್ಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾತುಕತೆಗೆ ಫೆಸಿಲಿಟೇಟ್ ಯಾವುದಾದ್ರೂ ಒಂದು ದೇಶ ಮಾಡಲೇಬೇಕಾಗತ್ತೆ.
ಮಾಡಿ, ಹೌದು, ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ ಹೇಳೋದಪ್ಪ ಇಬ್ಬರಿಗೂ.
ಈಗ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ತಾಷ್ಕೆಂಟ್ಗೆ ಯಾಕೆ ಹೋಗಿದ್ರು ಮಾತುಕತೆಗೆ?
ಹ್ಞೂ
ಯಾಕಂದರೆ ಸೋವಿಯತ್ ಯೂನಿಯನ್ ಆ ಮಾತುಕತೆಯನ್ನು ಫೆಸಿಲಿಟೇಟ್ ಮಾಡಿತ್ತು ಅನ್ನೋ ಕಾರಣಕ್ಕೋಸ್ಕರ.
ಎಸ್ ಎಸ್,
ಹೆರಾಲ್ಡ್ ವಿಲ್ಸನ್ ಬ್ರಿಟನ್ನಿನ ಪ್ರಧಾನಮಂತ್ರಿಯಾಗಿದ್ದರು.
ಹ್ಞೂ
ಯಾವಾಗ ಅರವತ್ತೈದರ ಯುದ್ಧದ ಸೀಸ್ ಫೈರ್ನ ಪ್ರ ಸಂದರ್ಭದಲ್ಲಿ ಅವರು ಮಾತುಕತೆಗೆ ಫೆಸಿಲಿಟೇಟ್ ಮಾಡಿದರು, ಇಬ್ಬರನ್ನೂ ಕೂಡ ಮಾತ್ ಮಾತಾಡಿ ಅಂತಕ್ಕಂಥದ್ದನ್ನು ಒತ್ತಾಯ ಮಾಡಿದರು. ಆ ಅಧಿಕಾರ ಎಲ್ರಿಗೂ ಇರುತ್ತೆ. ಯಾಕಂದರೆ ಈಗ ನಾವು ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ನಡುವಿನ ಸಂದರ್ಭದಲ್ಲಿ ನೀವು ಮಾತುಕತೆ ಬಗೆಹರಿಸ್ಕೊಳ್ಳಿ, ರಷ್ಯಾ ಮತ್ತು ಉಕ್ರೇನ್ನ ಯುದ್ಧದಲ್ಲಿ ನೀವು ಮಾತುಕತೆಯ ಮೂಲಕ ಬಗೆಹರಿಸ್ಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳೋದು ಬೇರೆ, ನಾವು ಮಧ್ಯಸ್ಥಿಕೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳೋದು ಬೇರೆ.
ಕರೆಕ್ಟ್, ಕರೆಕ್ಟ್.
ಇಲ್ಲಿ ಇಡೀ ನರೇಟಿವ್ ಬಿಲ್ಡ್ ಆಗಿರ್ತಕ್ಕಂಥದ್ದು ಡೊನಾಲ್ಡ್ ಟ್ರಂಪ್ರ ಆ ಒಂದು ಟ್ವೀಟ್ನ ಕಾರಣದಿಂದಾಗಿ. ಹೀಗಾಗಿ ನನಗನ್ಸುತ್ತೆ ಅದನ್ನು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಸ್ಪಷ್ಟವಾಗಿ ಹೇಳಿದರೂ ಕೂಡ ಪ್ರಧಾನಮಂತ್ರಿಗಳು ಆ ಬಗ್ಗೆ ಒಂದು ಸ್ಪಷ್ಟೀಕರಣದ ಕೊಡುವ ಸಾಧ್ಯತೆಗಳು ನನಗನ್ನಿಸ್ತವೆ.
ಹ್ಞೂ ಹ್ಞೂ
ಎರಡನೇದು ಪ್ರಮುಖವಾಗಿ ಇಡೀ ಆಪರೇಷನ್ ಸಿಂಧೂರದ ಪೊಲಿಟಿಕಲ್ ಏಮ್ ಆ್ಯಂಡ್ ಆಬ್ಜೆಕ್ಟಿವ್ ಏನಿತ್ತು, ಯಾಕಂದರೆ ಈಗ ಒಂದು ಜನಸಾಮಾನ್ಯರ ಎಮೋಷ್ನಲ್ ಔಟ್ಬರ್ಸ್ಟ್ಗಳನ್ನು ನೋಡ್ತಾ ಇದ್ದಾಗ ನಿನ್ನೆ ಸಂಜೆವರೆಗೆ ನಾವು ನೋಡ್ತಾ ಇದ್ವಿ, ಅದರಲ್ಲಿ ಪ್ರಮುಖವಾಗಿ ಇಲ್ಲ ನಾವು ಯುದ್ಧವನ್ನು ಇನ್ನಷ್ಟು ಮುಂದುವರಿಸಬೇಕಿತ್ತು ಅಂತಕ್ಕಂಥ ನರೇಟಿವ್ ನರೇಂದ್ರ ಮೋದಿ ಬೆಂಬಲಿಗರು ಅಭಿಮಾನಿಗಳಲ್ಲೇ ಜಾಸ್ತಿ ಕಂಡು ಬರ್ತಾ ಇದೆ.
ಹ್ಞೂ
ಹೀಗಾಗಿ ಸರ್ಕಾರದ ಪೊಲಿಟಿಕಲ್ ಏಮ್ ಆ್ಯಂಡ್ ಆಬ್ಜೆಕ್ಟಿವ್ ಇದ್ದಿದ್ದು ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿ ಮತ್ತು ಆ ದಾಳಿಯನ್ನು ನಾವು ಡಿಟರೆಂಟಾಗಿ ಯೂಸ್ ಮಾಡ್ತೀವಿ ಅಂತಕ್ಕಂಥದ್ದು ಇತ್ತೇ ಹೊರತು ನಮಗೇನೋ ವಿಸ್ತರಣೆಯ ಆಶೆ ಇದೆ, ಪಿ ಒ ಕೆಯನ್ನು ಈಗಲೇ ತೆಗೆದುಕೊಂಡು ಇದು ಇದಂದರೆ ಎಮೋಷ್ನಲಿ ಹೇಳೋದು ಬೇರೆ, ಬಟ್ ಸರ್ ನಿಮಗೆ public policy and politics always runs from pragmatism, ಮುತ್ಸದ್ದಿತನದಿಂದ ನಡಿಬೇಕಾಗತ್ತೆ.
ಎಸ್, ವಾಪಸ್ ತಗೊಂಡ್ಬಿಡ್ತೀವಿ. ಹ್ಞೂ ಹ್ಞೂ ಎಸ್, ಹೌದು.
ಆ ದೃಷ್ಟಿಕೋನದಲ್ಲಿ ನನಗನ್ಸುತ್ತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇವತ್ತು ಎಂಟು ಗಂಟೆಗೆ ತಮ್ಮ ಭಾಷಣದಲ್ಲಿ ನಿಶ್ಚಿತವಾಗಿ ಭಾರತ ಹಿಂದೆಂದೂ ಮಾಡಿರದ ರೀತಿಯಲ್ಲಿ ಭಾರತದ ಒಂದು ನೀತಿಯಲ್ಲಿ ಬದಲಾವಣೆ ಇದೆ.
ಹ್ಞೂ ಹ್ಞೂ ಹ್ಞೂ
ಪಾಕಿಸ್ತಾನ್ ಕುರಿತಂತೆ ನಮ್ಮ ಮಿಲಿಟರಿ ಡಾಕ್ಟ್ರಿನ್ ಏನಿತ್ತು ಅದರಲ್ಲೇ ನಾವು ಈ ಸಲ ಒಂದು ಬದಲಾವಣೆಯನ್ನು ತೋರಿಸಿದ್ದೀವಿ.
ಎಸ್
ಆ ಸಂದರ್ಭದಲ್ಲಿ ಅದನ್ನು ದೇಶದ ಜನರಿಗೆ ಹೇಳ್ತಕ್ಕಂಥದ್ದು ಮತ್ತು ಈ ಇಡೀ ನಾಲ್ಕು ದಿನಗಳ ಕಾಲದ ದಾಳಿಯಿಂದಾಗಿ ನಾವೇನು ಗಳಿಸ್ಕೊಂಡ್ವಿ ಇಂಟರ್ನ್ಯಾಷನಲಿ what we are, ಇದರ ಬಗ್ಗೆ ಕೂಡ ಪ್ರಧಾನಮಂತ್ರಿಗಳು ದೇಶದ ಜನ, ಯಾಕಂದರೆ ನರೇಂದ್ರ ಮೋದಿಯವರ ಒಂದು ಕ್ರೆಡಿಬಿಲಿಟಿ ಕಾರಣದಿಂದ ಅಜಿತ್ ಅವ್ರು ಏನು ಹೇಳ್ತಾರೆ ಅಂತಕ್ಕಂಥದ್ದರ ಬಗ್ಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲೂ, ಅಂದರೆ ನೀವು end of the day politics is very important.
ಹ್ಞೂ
ಜೊತೆ ಜೊತೆಗೆ ದೇಶದ ಜನ ಕೂಡ ಅವರಿಂದ ಕೇಳಲಿಕ್ಕೆ ಬಯಸ್ತಾರೆ what we have achieved, what we have done.
S
ಆ ದೃಷ್ಟಿಕೋನದಲ್ಲಿ ಮೋದಿಯವರ ಭಾಷಣ ಎಂಟು ಗಂಟೆದು ಕುತೂಹಲಕಾರಿ ಅಂತ ನನಗನ್ಸುತ್ತೆ.
S D G M O to D G M O ಮಾತುಕತೆ. ವಿಕ್ರಮ್ ಮಿಸ್ರಿ ಅವತ್ತೇನು ಪತ್ರಿಕಾಗೋಷ್ಠಿ ಹತ್ತನೇ ತಾರೀಕು ಪತ್ರಿಕಾಗೋಷ್ಠಿ ಮಾಡಿ ಅನೌನ್ಸ್ ಮಾಡಿದ್ರಲ್ಲ, ಸೀಸ್ ಫೈರ್ ಅನ್ನುವ ಶಬ್ದ ಬಳಸುವುದಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ರು ಅವರು. We have come to an understanding understanding ಅಂತ. ಅಂದರೆ ಆಪರೇಷನ್ ಸಿಂಧೂರ ಇಲ್ಲಿಗೆ ನಿಂತಿತು ಅಂತ ಹೇಳೋ ಮನಸ್ಸು ಅವ್ರಿಗಿರಲಿಲ್ಲ.
ಅಜಿತ್ ನೋಡಿ, this is A ತಾತ್ಕಾಲಿಕವಾಗಿರ್ತಕ್ಕಂಥ ಒಂದು ಸೀಸ್ ಫೈರ್ ಇದು.
ಎಸ್
ಯಾಕೆಂದರೆ ಪಾಕಿಸ್ತಾನ ಮುಂದಿನ ದಿನಗಳಲ್ಲಿ ಏನು ಮಾಡುತ್ತೆ, ಪಾಕಿಸ್ತಾನದ ಪಾಕಿಸ್ತಾನ ಏನೆಲ್ಲ ಹಿಂದೆ ಮಾಡಿದೆ ಅಂತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲೇ ದಾಖಲಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಮುಂದೆ ಯುದ್ಧ ಮುಂದುವರಿಸೋದಕ್ಕಿಂತ ಈಗ ನಾವೇನು ಅಚೀವ್ ಮಾಡಿದ್ದೀವಿ ಅದರ ಆಧಾರ ಅದನ್ನೇ ಆಧಾರವಾಗಿಟ್ಕೊಂಡು ಪಾಕಿಸ್ತಾನಗೊಂದು ಡಿಟರೆಂಟ್ ಅಂತ ಅನ್ನುವ ರೀತಿಯಲ್ಲಿ ಮಾಡಬಹುದಾ ಅಂತಕ್ಕಂಥ ಕಾರಣದಿಂದ ಭಾರತ ಸೀಸ್ ಫೈರನ್ನು ಘೋಷಿಸಿದೆ.
ಹ್ಞೂ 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 ಎಸ್
ಪಾಕಿಸ್ತಾನ ಅವರ ಡಿ ಜಿ ಎಮ್ ಮೂರು ಐವತ್ತೈದಕ್ಕೆ ಶನಿವಾರ ಫೋನ್ ಮಾಡಿ ಇಲ್ಲ ಸೀಸ್ ಫೈರ್ನ ಪ್ರಸ್ತಾವನೆಯನ್ನಿಟ್ಟರು. ಅದಾದ್ಮೇಲೆ ಸಂಜೆ ಡ್ರೋನ್ಗಳನ್ನು ಕೂಡ ಹಾರಿಸಿದ್ರು. That is Pakistan.
S
ಹೀಗಿರುವ ಸಂದರ್ಭದಲ್ಲಿ ಇವತ್ತು ಡಿ ಜಿ ಎಮ್ ಒಗಳ ಸಭೆಯಲ್ಲಿ ನನಗನ್ಸುತ್ತೆ ಅಜಿತ್, ಕಳೆದ ನಾಲ್ಕು ದಿನ ಏನು ಮಿಲಿಟರಿ ಆಪರೇಷನ್ಸ್ಗಳು, ದಾಳಿ ಪ್ರತಿದಾಳಿಗಳು ನಡೆದಿವೆ, ಅದನ್ನು ತಾತ್ಕಾಲಿಕವಾಗಿ ನಿಲ್ಲಿಸುವ ಮೊಡಾಲಿಟೀಸ್ ಬಗ್ಗೆ ಮಾತ್ರ ಇವತ್ತಿನ ಡಿ ಜಿ ಎಮ್ ಒ ಸಭೆಯಲ್ಲಿ ಚರ್ಚೆ ಆಗ್ಬೋದೇ ಹೊರತು, ಈಗಾಗಲೇ ಭಾರತ ಸ್ಪಷ್ಟಪಡಿಸಿದೆ, ಸಿಂಧೂ ನದಿ ನೀರಿನ ಒಪ್ಪಂದ kept in abeyance, it will continue.
ಹ್ಞೂ ಹೌದು ಹೌದು
Visa ಏನು ಪಾಕಿಸ್ತಾನದ ನಾಗರಿಕರಿಗೆ ಕೊಡಲಾಗಿತ್ತು, ರದ್ದುಪಡಿಸಲಾಗಿತ್ತು, that will continue.
Continue. ಹ್ಞೂ
ಅವರ ಒಂದು ಡಿಪ್ಲೊಮೆಟಿಕ್ ಮಿಷನ್ ಏನು ಭಾರತದಲ್ಲಿದೆ ಅದರ ಸೈಜನ್ನು ಅರ್ಧಗೊಳಿಸೋದರ ಬಗ್ಗೆ ಭಾರತ ನಿರ್ಧಾರ ತೆಗೆದುಕೊಂಡಿತ್ತು, that will also continue. ಆದರೆ D G M O to D G M O ಪ್ರಮುಖವಾಗಿ ಮಿಲಿಟರಿ ಆಪರೇಷನ್ಸ್ಗೆ ಕುರಿತಂತೆ ತಾತ್ಕಾಲಿಕವಾಗಿ ಹೋಲ್ಡ್ ಮಾತಾಡಲ್ಲ ಅದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹೌದು. ರಾಜತಾಂತ್ರಿಕ ಕ್ರಮಗಳ ಬಗ್ಗೆ ಅವರು ಮಾತಾಡೋದಿಲ್ಲ, ಹ್ಞೂ ಹ್ಞೂ
ಬಟ್ ಅದರ ಅರ್ಥ ನೀವು ದ್ವಿಪಕ್ಷೀಯ ಮಾತುಕತೆ ನಡೆಯುತ್ತಾ? I don't think it will be done.
ಇಲ್ಲ ಅಲ್ಲ, ಭಾರತದ ಸ್ಟ್ಯಾಂಡ್ ಆ ವಿಷಯದಲ್ಲಿ ಕ್ಲಿಯರ್ ಇದೆ.
ಯಾಕಂದರೆ ಅರವತ್ತೈದರಲ್ಲಿ
ಭಾರತಕ್ಕೆ ಮೋಸ್ಟ್ ವಾಂಟೆಡ್ ಆಗಿರುವ ಟೆರರಿಸ್ಟ್ಗಳು ನಿಮ್ಮಲ್ಲಿ ಏನಿದ್ದಾರೆ ಅದರ ಅವ್ರನ್ನ ಹಸ್ತಾಂತರಿಸುವ ಬಗ್ಗೆ ಮಾತುಕತೆ ಮಾಡೋದಿದ್ರೆ ನಾವು ತಯಾರಿದ್ದೀವಿ ಅಂತ.
ಡೆಫಿನೆಟ್ಲಿ ಭಾರತ ಈ ಹಂತದಲ್ಲಿ ದ್ವಿಪಕ್ಷೀಯ ಮಾತುಕತೆಗೆ ತಯಾರಿಲ್ಲ. ಆದರೆ ಈ ಅಂತಾರಾಷ್ಟ್ರೀಯವಾಗಿರ್ತಕ್ಕಂಥ ಒಂದು ನೋಡಿ, ನಮ್ಮ ಒಂದು ಪ್ರತಿದಾಳಿಗೆ ಗ್ಲೋಬಲ್ ಸಪೋರ್ಟ್ ಕೂಡ ಸಿಕ್ಕಿದೆ.
ಎಸ್
ನಾವು ಮೊದಲು ಒಂದು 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 ವಿಮಾನವನ್ನು ಅಲ್ಲಿ ಒಳಗಡೆ ಕಳಿಸ್ಲಿಕ್ಕೆ ಹೆದರ್ತಾ ಇದ್ವಿ, ಯಾಕಂದರೆ ಅಂತಾರಾಷ್ಟ್ರೀಯ ಪ್ರೆಷರ್ ಇತ್ತು, ನ್ಯೂಕ್ಲಿಯರ್ ಆಗಿರ್ತ ನ್ಯೂಕ್ಲಿಯರ್ ರೇಸ್ ನಡೆದು ಬಿಡುತ್ತೆ ಅಂತಕ್ಕಂಥ ಆತಂಕ ಇತ್ತು. ಅದರ ಹೊರತಾಗಿಯೂ ಕೂಡ ಈ ಬಾರಿ ನಾವು ಪ್ರತಿದಾಳಿಯನ್ನು ಮಾಡಿದ್ದೀವಿ, ಅತಿ ಹೆಚ್ಚು ಡ್ಯಾಮೇಜನ್ನು ಇನ್ಫ್ಲಿಕ್ಟ್ ಮಾಡಿದ್ದೀವಿ. ಯಾಕಂದರೆ that is our capability to attack on Islamabad ಹತ್ತಿರದ ಹತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಏರ್ ಬೇಸ್ ಮೇಲೆ ಏನು ಅಟ್ಯಾಕ್ ಮಾಡಿದ್ದೀವಿ, that is our cap military ಕೆಪಾಬಿಲಿಟಿಯನ್ನು ಜಗತ್ತಿಗೂ ಕೂಡ ಸ್ಪಷ್ಟವಾಗಿ ತೋರಿಸಿದೆ.
ಎಸ್
ನನಗನ್ಸುತ್ತೆ ಸೀಸ್ ಫೈರ್ is ತಾತ್ಕಾಲಿಕ. ಈಗ ಇದರಿಂದ ಪಾಕಿಸ್ತಾನ್ ಬುದ್ಧಿ ಕಲಿಯತ್ತಾ, ಅದರ ಬಗ್ಗೆ ಸಾಕಷ್ಟು ಡಿಬೇಟ್ ಮಾಡ್ಬೋದು.
ಹ್ಞೂ
ಯಾಕಂದರೆ ನೀವು ಡಿಟರೆಂಟ್ ಯಾವುದು, ನಾಲ್ಕು ದಿನಗಳ ಯುದ್ಧ ಡಿಟರಂಟ, ಇಪ್ಪತ್ತು ದಿನಗಳ ಯುದ್ಧ ಡಿಟರಂಟ is debatable issue.
Correct correct
ಆ ಕಾರಣದಿಂದ ಭಾರತ ಈಗೇನು ಸ್ಟ್ಯಾಂಡನ್ನು ತೆಗೆದುಕೊಂಡಿದೆ, ನಮ್ಮ ಅಟ್ಯಾಕ್ ಇರ್ತಕ್ಕಂಥದ್ದು ಭಯೋತ್ಪಾದಕ ಶಿಬಿರಗಳ ಮೇಲೆ, ಅದನ್ನು ನಾವು ಮಾಡಿ ತೋರಿಸಿದ್ದೀವಿ. ಇನ್ನೊಮ್ಮೆ ಪಾಕಿಸ್ತಾನ್ ಏನು ಮಾಡಿದರೂ ಕೂಡ ನಾವು ಆ್ಯಕ್ಟ್ ಆಫ್ ವಾರ್. ಬಟ್ ಅದರಲ್ಲೂ ಒಂದು ಚರ್ಚೆ ಇದೆ ಅಜಿತ್, ನಾಳೆ ಗ್ರೆನೇಡ್ ಹಿಡ್ಕೊಂಡು ಇಬ್ರು ಉಗ್ರರು ಏನೋ ಒಗದ್ರಪ್ಪ,
ಹ್ಞೂ ಅದನ್ನು ಹಾಂ ಅದು
that is act of war. ಅಥವಾ ಪೆಹಲ್ಗಾಮ್, ಪುಲ್ವಾಮಾ, ಬಾಂಬೆ, ಪಾರ್ಲಿಮೆಂಟ್, ಕಂದಹಾರ್ ಇವು act of war.
No no act of war ಪ್ರತಿಯೊಂದು ಆಗ್ತವೆ. ಭಾರತ ಹೆಂಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದು ಅದರ ಗ್ರಾವಿಟಿ ಮೇಲೆ ನಿರ್ಧಾರ ಆಗುತ್ತೆ ಅಂತ ಅಲ್ವಾ?
ರಿಯಾಕ್ಟ್ ಮಾಡುತ್ತೆ, that is ಇಂಪಾರ್ಟೆಂಟ್, that is
That is how I understood it. ನಾನು ಅರ್ಥ ಮಾಡ್ಕೊಂಡಿದ್ದು ಹಂಗೆ.
ಹಾಂ ಡೆಫಿನೆಟ್ಲಿ. ನೀವೀಗ ಆ್ಯಕ್ಟ್ ಆಫ್ ವಾರ್ ಅಂದ ತಕ್ಷಣ ಪಾಕಿಸ್ತಾನ ಯಾವ ರೀತಿ ನೋಡಿ, ಭಾರತ ತನ್ನ ಪಾಠವನ್ನು ನಿಶ್ಚಿತವಾಗಿ ಕಲಿಸಿದೆ.
ಹ್ಞೂ
But the bigger question is Pakistan ಪಾಠ ಕಲಿಯತ್ತಾ ಅಂತಕ್ಕಂಥದ್ದು.
ಎಸ್ ಎಸ್
ಹಿಂದಿನ ಇತಿಹಾಸದ ಪುಟಗಳು ನಮ್ಗೆ ಹೇಳ್ತವೆ ಪಾಕಿಸ್ತಾನ್ ಪಾಠ ಕಲಿಯಲ್ಲ ಅಂತಕ್ಕಂಥದ್ದು. ಯಾಕಂದರೆ ಎಪ್ಪತ್ತೊಂದರ ಯುದ್ಧ ನಂತರ ಎಂಬತ್ತರ ಸ್ಕರ್ಮಿಷಸ್ ನಂತರವೇ ತಾನೇ ಭಯೋತ್ಪಾದಕ ಚಟುವಟಿಕೆಗಳು ಕಾಶ್ಮೀರ್ನಲ್ಲಿ ಆರಂಭಗೊಂಡದ್ದು.
ಶುರುವಾಗಿದ್ದು ಕರೆಕ್ಟ್. ಹ್ಞೂ
ಕನ್ವೆನ್ಷನಲ್ ವಾರ್ ಮಾಡೋಕ್ಕಾಗಲ್ಲ ಅಂದಾಗ unconventional proxy cross border ಟೆರರಿಸಮನ್ನು ಪಾಕಿಸ್ತಾನ ಕಾಶ್ಮೀರದಲ್ಲಿ ನುಗ್ಗಿಸುವ ಪ್ರಯತ್ನವನ್ನು ಮಾಡ್ತಾರೆ.
ಎಸ್.
ಈ ಬಾರಿಯ ಈ ಒಂದು ದಾಳಿ ಪ್ರತಿದಾಳಿಯ ನಂತರ ಪಾಕಿಸ್ತಾನ ಏನು ಪಾಠ ಕಲಿಯುತ್ತೆ? ಡೆಫಿನೆಟ್ಲಿ ನಾವೊಂದು ಪಾಠ ಕಲಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ಅದು ಹೇಗೆ ಪಾಠ ಕಲಿಯುತ್ತೆ, that is ಅದು ಪ್ರಾಯಶಃ ನನಗನ್ಸುತ್ತೆ ಮುಂದಿನ ಒಂದು ವರ್ಷ ಎರಡು ವರ್ಷದಲ್ಲಿ ಸ್ಪಷ್ಟವಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.